ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಕೊಪ್ಪಳ ಜಿಲ್ಲೆ ಕಾರಟಗಿ ತಾಲೂಕು ಬೆನ್ನೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವ ಬೆನ್ನೂರು ಪಂಚಾಯತ್ ಸುತ್ತಮುತ್ತಲಿರುವ ವ್ಯಾಪ್ತಿಯಲ್ಲಿ ಕಳೆದ 5 ವರ್ಷಗಳಿಂದ ರಸ್ತೆ ಸುಧಾರಣೆ ಅಭಿವೃದ್ಧಿ ಮಾಡದೆ ಅಧಿಕಾರಿಗಳಾಗಲಿ, ಕ್ಷೇತ್ರಕ್ಕೆ ಸಂಬಂಧಿಸಿದ ಹಾಲಿ ಎಂಎಲ್ಎ ಮತ್ತು ಸಚಿವರಾದ ಶಿವರಾಜ ತಂಗಡಗಿಯಾಗಲಿ ಯಾರೂ ಮುತುವರ್ಜಿಯನ್ನ ವಹಿಸಿ ಸಾರ್ವಜನಿಕರ ಕಷ್ಟ ಸುಖಕ್ಕೆ ಸ್ಪಂದಿಸದೇ ಇರುವುದು ವಿಪರ್ಯಾಸವೇ ಸರಿ ಎಂದು ಸ್ಥಳೀಯರು ತಮ್ಮ ಅಳಲನ್ನ ನಮ್ಮ ವಿವಾ ನ್ಯೂಸ್ ಮುಂದೆ ತೋಡಿಕೊಂಡಿದ್ದಾರೆ. ವರದಿ ಶರಣಬಸಪ್ಪ ಗಂಗಾವತಿ, ವಿವಾ ನ್ಯೂಸ್ ಕನ್ನಡ.
ತೆಗ್ದು ಬಿದ್ದದಲ್ಲೇ ತೆಗ್ದಾರ ಅಂತ ಅನ್ಕಂತಾರ.
ಬಾ ಬಾ ಇಲ್ಲಿ ಮುಂದೆ ಬಾ. ಇದು ಯಾವ ಊರಿಗೆ ಸಂಬಂಧಪಟ್ಟಿದ್ದು ಇದು?
ಇದು ಬೆನ್ನೂರು ತಾಂಡ ಸರ್.
ಬೆನ್ನೂರು ತಾಂಡ.
ಹ್ಞೂ ಸರ್, ಬೆನ್ನೂರು ಪಂಚಾಯತಿ ಬರುತ್ತೆ ಸರ್.
ಪಂಚಾಯತಿ ಯಾವುದು ಬರುತ್ತಾ? PDO madam ಅವ್ರಿಗೆಲ್ಲ ಹೇಳಿ PDMಗೆ PDO.
PDO ಮನವಿ ಮಾಡಿದ್ರು ಸರ್, ಯಾರು ಕೇರ್ ಮಾಡ್ತಾ ಇಲ್ಲ.
ಹಾಂ
ಮಿನಿಸ್ಟ್ರಿಗೆ 3 ಸತಿ ಭೇಟಿಯಾಗಿವಿ, ಅವ್ರೂ ಗಮನಕ್ಕೆ ಬರ್ತಾ ಇಲ್ಲ.
ಹಾಂ ಹಾಂ
ನಮ್ಮ 5 ವರ್ಷ ಆಯಿತು ರೋಡ್ ಹಾಳಾಗಿ.
ಹಾಂ
ಸ್ಕೂಲಿಗೆ ಹೋಗಾಗ ಮಕ್ಕಳು ಕೂಡ ಆಗ್ತಾ ಇಲ್ಲ, ಕಾಲೇಜ್ ಹುಡುಗರು ಕೂಡ ಹೋಗ್ತಾ ಇಲ್ಲ.
ಹಾಂ.
ಮಳೆ ಬಂತಂದ್ರೆ ಮನೇಲಿ ಇರ್ಬೇಕಾಗತ್ತೆ.
ಹೌದೇನು ರೀ? ಹೌದಾ? ಯಾವಾಗಿಂದ ಇದು ಸಮಸ್ಯೆ ಇರೋದು ನಿಮಗೆ?
5 ವರ್ಷ ಆಯ್ತು ಸರ್ ಇದೇ ಥರ.
5 ವರ್ಷದಿಂದ ಇದೇ ಥರ ಐತಾ? ಹಾಂ ಹಾಂ. ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ?
ಇದು 2 ಕಿಲೋಮೀಟ್ರ್ ಮಾಡೋಕ್ಕಾಗ್ತಿಲ್ಲ. 2-3 ಸತಿ ಹೋಗಿದ್ರೂ ಏನು ಕೇರ್ ಮಾಡ್ತಾ ಇಲ್ಲ. ನೀವು ನೋಡಿದ್ರೆ BJPಗೆ ಓಟ್ ಹಾಕಿರಿ, BJP ಕೇಳಂತ ಹೇಳ್ತಾರೆ. 2 ಸತಿ ನನ್ನ ಎದುರಿಗೆ ಹೇಳ್ಯಾರ ಅವ್ರು, PA ಮಿನಿಸ್ಟರ್ PA ಹೇಳ್ಯಾರ.
ಯಾರು? ಹೌದಾ?
ಹಾಂ,
ಈಗ ಡೈರೆಕ್ಟ್ ಮಿನಿಸ್ಟ್ರ್ ಭೇಟಿ ಆಗಿರ ಬರೀ PN ಭೇಟಿ ಆಗಿರ ನೀವು?
ಡೈರೆಕ್ಟ್ ಮಿನಿಸ್ಟ್ರಿ PA ಭೇಟಿಯಾಗಿ, ಮಿನಿಸ್ಟ್ರ್ ಕೂಡ ಭೇಟಿಯಾಗಿ, ಮಿನಿಸ್ಟ್ರ್ ಕೂಡ ಭೇಟಿಯಾಗಿ, ಹಾಂ, ತಂಗಡಿ ಸಾಬ್ರ ಭೇಟಿಯಾಗಿ.
ಮಿನಿಸ್ಟ್ರನ್ನ ಕೂಡ ಭೇಟಿ ಆಗಿರಾ? ಯಾರು ತಂಗಡಿ ಸಾಬ್ರನ್ನ? ಹೌದು. ಇಲ್ಲಿ ಗ್ರಾಮ ಪಂಚಾಯತಿಗೆ ಏನಂತಾರ?
ಗ್ರಾಮ ಪಂಚಾಯತಿ ನಮಗೆ ಬರಲ್ಲ ರೀ, ನಮ್ಗೆ ಸ್ವಲ್ಪ ಇದ್ದಿದ್ದು ನಾವು ಮಾಡ್ತೀವಿ, 2 ಕಿಲೋಮೀಟ್ರ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ.
ಹೌದಾ? ಇದು ಮೆಂಬರ್ಗಳು
ಮೆಂಬರ್ಗಳು ಅವ್ರು ಕೇರ್ ಮಾಡ್ತಾ ಇಲ್ಲ, ಮೆಂಬರ್ಗಳು ನೋಡಕ್ಕೆ ಬರ್ತಾ ಇಲ್ಲ.
ಮೆಂಬರ್ಗಳು ಅನ್ನೋಕಿನ ಅವ್ರವ್ರ ಕೆಲ್ಸಕ್ಕೆ ಅವ್ರ ಅದಾರ. ಮೆಂಬರ್ಗಳು ಎಲ್ಲ ದಾರಿ ಜೇಬ್ನಾಗ ತಂದು ಮಾಡ್ತಾರ.
ಮೆಂಬರ್ ಆಗೋ ಟೈಮಿಗೆ ಮೆಂಬರ್ ಓಟ್ ಮಕ್ಕ
ಎಲ್ಲಾರು ತಮ್ಮ ಕೆಲಸ ಆದ್ಮೇಲೆ ತಾವ್ ಎಲ್ಲ ಗಪ್ಚುಪ್ ಆಗ್ಬಿಡ್ತಾರ.
ಹಾಂ,
ಅವ್ರ ಕೆಲಸ ಆಗೋರಿಗೆ ಅಷ್ಟೇ, ಅವ್ರ ಕೆಲಸ ಆಗೋರಿಗೆ
ಅವ್ರ ಮಂದಿ ಕೆಲ್ಸಕ್ಕೆ ಮೆಂಬರ್ ಆಗಿರ್ತಾರೆ, ತಮ್ಮ ಕೆಲ್ಸಕ್ಕೆ ತಾವೇ ಮಾಡ್ಕೊಂಡಿರ್ತಾರೆ.
ಇಲ್ಲಿ ಎಷ್ಟು ಮನೆಗಳು ಅದಾವ ನಿಮ್ಮ ತಾಂಡದಾಗ?
ಅಷ್ಟೇ.
30 ಮನೆ ಇದೆ,
30 ಮನೆ. ಎಷ್ಟು ಜನ ಆಗ್ತಾವ?
40 ಮನೆ ಅದಾವ ರೀ.
ಎಷ್ಟು ಜನ ಆಗ್ತಾರ?
ಒಂದು 300 ಓಟ್ ಮೇಲೆ ಅದಾವ.
ಒಂದು 200 ಓಟ್ ಇರ್ತವೆ.
200, 250, 300. ಓಕೆ. ನೀವೆಲ್ಲ ಓಟ್ ಎಲ್ಲ ಮಾಡ್ತಾಯಿದ್ರಿ ಕಂಟಿನ್ಯೂ ಓಟ್ಗಳು.
ಎಲ್ಲ ಕಂಟಿನ್ಯೂ ಮಾಡ್ತಾ ಇದ್ದಾರೆ.
ಕಂಟಿನ್ಯೂ.
ಆದರೆ ನಿಮಗೆ ಏನಪ್ಪ ಇದು ಊರದ್ದು ಇದಾಗ್ತಾ ಇಲ್ಲ.
ಸೌಲಭ್ಯ ಸಿಗ್ತಾ ಇಲ್ಲ,
ಹ್ಞೂ
ಬಸ್ಸಿನ ಕೂಡ ಸ್ವಲ್ಪ ಇಲ್ಲ ಇಲ್ಲಿ.
ಸರಿ ಸರಿ, ಆಯ್ತು ಹೋಗ್ತು. ಈ ಮಾಧ್ಯಮ ಮುಖಾಂತರ ನಿಮಗೆಲ್ಲ ತಿಳಿಸ್ತೀವಿ, ಏನಂತ ಹೇಳ್ತೀವಿ ತಗೊಳ್ಳಿ.